ನಡುರಸ್ತೆಯಲ್ಲೇ ಜೆಡಿಎಸ್ ಶಾಸಕಿ ಕರೆಮ್ಮ ನಾಯಕ್ ಹಾಗೂ ಟ್ರಾಫಿಕ್ ಪಿಎಸ್ಐ ವಾಗ್ವಾದ ನಡೆದಿದೆ. ರಾತ್ರಿ ವೇಳೆ ಕೂಲಿ ಕೆಲಸದಿಂದ ವಾಪಸ್ ಬರುವ ಕಾರ್ಮಿಕರ ವಾಹನ ತಡೆದಿದ್ದಕ್ಕೆ ಕರೆಮ್ಮ ಹಾಗೂ ಪಿಎಸ್ಐ ನಾರಾಯಣ ಮಧ್ಯೆ ಕಿರಿಕ್ ನಡೆದಿದೆ. ಕೂಲಿ ಕೆಲಸದ ಮಹಿಳೆಯರಿರುವ ವಾಹನಗಳನ್ನ ಅನಾವಶ್ಯಕವಾಗಿ ತಡೆಯದಂತೆ ಸಂಚಾರಿ ಪೊಲೀಸರಿಗೆ ಶಾಸಕಿ ಕರೆಮ್ಮ ನಾಯಕ್ ಸೂಚನೆ ನೀಡಿದ್ರು. ಆದರೆ ನಿಯಮ ಮೀರಿ ಟಮ್ ಟಮ್ ವಾಹನದಲ್ಲಿ ಪ್ರಯಾಣಿಸಿದ್ರೆ ನಾವು ದಂಡ ಹಾಕ್ತೇವೆ, ನಾವು ಇರೋದೇ ದಂಡ ಹಾಕೋಕೆ ಅಂತ ಪಿಎಸ್ಐ ನಾರಾಯಣ ಹೇಳಿದ್ದಾರೆ. ಇದಕ್ಕೆ ಸಿಟ್ಟು ಸಿಟ್ಟಾದ ಶಾಸಕಿ ಕರೆಮ್ಮ ನಾಯಕ್ ನಿಮಗೆ ಮದ ಜಾಸ್ತಿ ಆಗಿದೆ ಅಂತ ನಡು ರಸ್ತೆಯಲ್ಲೇ ಪಿಎಸ್ಐ ನಾರಾಯಣ್ಗೆ ತರಾಟೆಗೆ ತೆಗೆದುಕೊಂಡ್ರು. ತುರ್ತು ಪರಿಸ್ಥಿತಿ ವೇಳೆ ಆಟೋ ಚಾಲಕನೊಬ್ಬ ಆಂಬ್ಯುಲೆನ್ಸ್ಗೆ ದಾರಿ ಕೊಡದೆ ಹುಚ್ಚಾಟ ಮೆರೆದಿದ್ದಾನೆ. ಜನವರಿ ಇಪ್ಪತ್ತೊಂದರಂದು ಬೆಂಗಳೂರಿನ ಹರಳೂರು ಮುಖ್ಯ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಅಸ್ವಸ್ಥಗೊಂಡಿದ್ದ ರೋಗಿಯನ್ನ ಆಂಬ್ಯುಲೆನ್ಸ್ ನಲ್ಲಿ ಕರೆದೊಯ್ಯಲಾಗ್ತಿತ್ತು. ಈ ವೇಳೆ ಆಂಬ್ಯುಲೆನ್ಸ್ ಮುಂದೆ ಸಾಗ್ತಿದ್ದ ಆಟೋ ಚಾಲಕ ದಾರಿ ಬಿಡದೆ ಸತಾಯಿಸಿದ್ದ. ಆಂಬ್ಯುಲೆನ್ಸ್ ಚಾಲಕ ಹಲವು ಬಾರಿ ಆಟೋ ಚಾಲನೆಗೆ ಜಾಗ ಬಿಡುವಂತೆ ಸೂಚನೆ ಕೊಟ್ಟಿದ್ರು. ದಾರಿ ಬಿಡದಿದ್ರೆ ಕಂಪ್ಲೇಂಟ್ ಕೊಡ್ತೇವೆ ಅಂತ ಎಚ್ಚರಿಸಿದ್ರು. ಆಟೋ ಚಾಲಕ ಮಾತ್ರ ದಾರಿ ಬಿಡದೆ ಬೇಜವಾಬ್ದಾರಿತನ ತೋರಿದ್ದ. ಘಟನೆ ಸಂಬಂಧ ಕೇಸ್ ದಾಖಲಿಸಿಕೊಂಡ ಬೆಳ್ಳಂದೂರು ಪೊಲೀಸರು ಆಟೋ ಚಾಲಕನನ್ನ ಬಂಧಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.